ದೇಶಕ್ಕೆ ಸ್ವತಂತ್ರ ಬಂದು ಹತ್ತು ದಶಕಗಳು ಕಳೆದರೂ ಸಹ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗ್ತಾ ಇದೆ. ಪ್ರತಿ ಐದು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಲೋಕಸಭಾ ಚುನಾವಣೆ ಅಂತೆ ಮತ್ತು ರಾಜ್ಯಸಭಾ ಚುನಾವಣೆ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಬರುವ ಸಮಯದಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶಗಳ ಒಂದು ಗಂಧ ಏನೋ ಸಗಣಿ ಮತ್ತು ಧೂಳಿನ ವಾಸನೆಯನ್ನು ಪಡೆಯುವಂಥ ರಾಜಕಾರಣಿಗಳು ಗೆದ್ದ ನಂತರ ಹಳ್ಳಿಗಳನ್ನು ಮರೀತಾ ಇದ್ದಾರೆ. ಇನ್ನೇನು ಏಪ್ರಿಲ್ ಇಪ್ಪತ್ತು ಆರಕ್ಕೆ ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಎಲ್ಲ ಪಕ್ಷಗಳು ಏನು ನಾ ಮುಂದು ತಾ ಮುಂದು ಅಂತೇಳಿ ಮುಂದಾಗಿದ್ದಾರೆ. ಆದರೆ ಇವತ್ತು ನಾವು ಇಲ್ಲೇನು ಸಭೆ ಸೇರಿದ್ದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯ ಆವರಣದಲ್ಲಿ ಪಾರ್ಕ್ನಲ್ಲಿ ಸೇರಿದ್ದೀವಿ. ಇವತ್ತು ಕೆಲವು ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ರಸ್ತೆ ಇಲ್ಲ, ಅಕ್ರಮ ಮದ್ಯ ಮಾರಾಟದಿಂದ ಆ ಒಂದು ಕುಡಿದು ಬಂದು ಅವರ ಫ್ಯಾಮಿಲಿಗಳನ್ನು ಒಡೆದು, ತ ಕುಟುಂಬದ ಸದಸ್ಯರನ್ನು ಒಡೆದು ಅವ್ರು ಬೀದಿಗೆ ಹಾಕ್ತಾ ಇದ್ದಾರೆ. ಇಷ್ಟಾದ್ರೂ ಸಾರಾಯಿ ಕೊಡ್ತೀವಿ, ಐನೂರು ರೂಪಾಯಿ ಕೊಡ್ತೀವಿ, ಸೀರೆ ಕೊಡ್ತೀವಿ ಅಂತೇಳಿ ಖಂಡಿತವಾಗ್ಲೂ ಏನು ಆಮಿಷ ಒತ್ತಾರೆ. ಆ ಆಮಿಷಕ್ಕೆ ಯಾರೂ ಅಷ್ಟೇ ಬಹಳ ಹೆಣ್ಣು ಮಕ್ಕಳು ಬಲಿಯಾಗಬಾರ್ದು. ಯಾಕಂದರೆ ನಮ್ಮ ಮತದಾನ ನಮ್ಮ ಹಕ್ಕು. ಮತದಾನ ಯಾವತ್ತಿದ್ರೂ ನಮಗೆ ಅದು ತಾಯಿ ಸಮಾನ. ನಮ್ಮ ಮತ ಮಾರಾಟ ಹಾಕಿಲ್ಲ ಅಂತೇಳಿ ರಾಜಕಾರಣಿಗಳನ್ನು ಗಲ್ಲಾಪಟ್ಟಿ ಹಿಡ್ಕೊಂಡು ನಮ್ಮ ಊರಿಗೆ ಮೂಲಭೂತ ಸೌಕರ್ಯಗಳು ಕೊಡು, ಚರಂಡಿ ವ್ಯವಸ್ಥೆ ಕೊಡು, ಅಕ್ರಮ ಮದ್ಯ ಮಾರಾಟ ತಡೀರಿ, ಇಷ್ಟು ಮೂಲಭೂತ ಸೌಕರ್ಯಗಳನ್ನು ಕೇಳುವ ಜೊತೆಗೆ ಆರೋಗ್ಯ ಕೊಡಿ, ಶಿಕ್ಷಣ ಕೊಡಿ ಅಂತ ಹೇಳುವಂಥ ಕೇಳುವಂಥ ತಾಕತ್ತು ಎಲ್ಲ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಬರಬೇಕಂತೇಳಿ ಈ ಸಭೆಯಲ್ಲಿ ಎಲ್ಲ ಕೋಲಾರ ಜಿಲ್ಲೆಯೆಲ್ಲ ಇಡೀ ರಾಜ್ಯದ ಮಹಿಳೆಯರಲ್ಲಿ ನಾವು ಸವಿನ ಸವಿನಯ ಪ್ರಾರ್ಥನೆ ಮಾಡೋದೇನೆಂದ್ರೆ ಅವರಲ್ಲಿ ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಇದು ಚುನಾವಣೆ ಬರ್ತಾ ಇದೆ, ಚುನಾವಣೆ ದೊಡ್ಡ ಒಂದು ಹಬ್ಬದಂತೆ ಆಚರಿಸೋಣ, ಅದರಂತೆ ನಮ್ಮ ಮೂಲಭೂತ ಸೌಕರ್ಯಗಳನ್ನು ಪಡೆಯೋಣ. ಹೆಣ ಹಣ ಎಂಡ ಮತ್ತು ಸೀರೆಗೆ ನಮ್ಮ ಮತವನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಹೆಣ್ಣು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಹೆಣ್ಣು ಮಕ್ಕಳು ಒಗ್ಗೂಡಿ ಈ ಒಂದು ಚುನಾವಣೆಯಲ್ಲಿ ಮತದಾನ ಮಾಡಿ ಯಾವುದೇ ಅಮಿಷಗಳಿಗೆ ನಮ್ಮ ಮತವನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ.
ಹಳ್ಳಿಗ್ಳಾಗ ಸಾರಾಯಿ ನಿಲ್ಲಿಸ್ರಿ, ನಮ್ಮ ಮಾಂಗಲ್ಯ ಭಾಗ್ಯ ಉಳಿಸ್ರಿ.
ಗಳಲ್ಲಿ ಸಾರಾಯಿ ನಿಲ್ಲಿಸಿ ನಮ್ಮ ಹೆಣ್ಣು ಮಕ್ಕಳ ಬಾಳನ್ನು ಉಳಿಸಿ.
ಹಳ್ಳಿಗಳಲ್ಲಿ ಸಾರಾಯಿ ನಿಲ್ಲಿಸಿ ಎರಡು ಸಾವಿರ ರೂಪಾಯಿ ಬರೋದನ್ನ ಉಳಿಸಿ.
ಸಾರಾಯನ್ನು ನಿಲ್ಲಿಸಿ. ಸಾರಾಯಿನಿಂಕ ಮನೆ ಮಕ್ಕಳಿಗೆಲ್ಲನೂ ಇದು ಸಾರಾಯಿನಿಂಕ ಶಾನ ಪ್ರಮಾದ. ಮನ್ಯಾಗ ಮಕ್ಕಳು ಮರಿಗೆಲ್ಲನೂ ಗಲಾಟೆ, ಮನೇಲಿ ದಿವಸ ಗಲಾಟೆ. ಸಾರಾಯನ್ನು ನಿಲ್ಲಿಸಬೇಕು. ಪ್ರಾಣ ಹೋಗುತ್ತೆ, ಸಾರಾಯಿನಿಂಕ ಪ್ರಾಣ ಹೋಗುತ್ತೆ.
పల్లెల్లో సారాయి మాత్రము ఖర్చే ಇಲ್ಲ, మద్యము అదంటే మాకు ఇష్టం లేదు. వచ్చి మగవాళ్ళు తాగేసి వచ్చి ఇంట్లో గలాట పడి పెండ్లాం చెవుల్లో ముక్కు ముక్కులు కమ్ములు అంతా తీసుకొని అంతా అన్యాయం చేస్తూ ఉన్నారు. ఆ బిడ్డ ఎట్లా బతకాలా, ఆ భార్య ఎట్లా బతకాలా? కానీ ఇదేమన్నా తొందర చేస్తే తొందర దీన్ని మాత్రము దీన్ని మాత్రము నిలుపల్లా, లేకుండా పోతే మంచి పరిష్కారం అవుతుంది. దానికి ఓట్ల గీట్లకు వస్తే, దాని కన్నా వస్తే మేము పల్లెల్లో బాగా అడుగుతాం మేము.
ರಾಜಕಾರಣಿಗಳು.
ఈ మద్యం అనేది కట్ చేయాలి మీరు.